ಬೆಂಗಳೂರು ನಗರದ ದುಡ್ಡು ಆಂಧ್ರ ಗುತ್ತಿಗೆದಾರರು ಹೋಗೋದಕ್ಕೆ ಬಿಡೋ ಪ್ರಶ್ನೆನೇ ಇಲ್ಲ. ನಮ್ಮ ರಾಜ್ಯದ ಗುತ್ತಿಗೆದಾರರು ಮನೆ ಮಠ ಮಾರ್ಕೊಂಡು ಇವತ್ತು ನಿಲ್ಲಕ್ಕೆ ನೆಲೆ ಇಲ್ಲದೆ ಇರೋಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಇಲ್ಲಿನ ಗುತ್ತಿಗೆದಾರರು ಕಾಮಗಾರಿಗಳು ಮಾಡಬೇಕು. ಟನಲ್ ವರ್ಕ್ ಮಾಡೋದಕ್ಕೆ 4 ಜನನ ನೇಮಿಸಿದ್ದಾರೆ ಅಲ್ರಿ. RR ನಗರ ಆರ್ಚ್ ನಿಂತೋಗಿದೆ, ಹೊಸಕೆರೆಹಳ್ಳಿ ಆ ಬ್ರಿಡ್ಜ್ ನಿಂತೋಗಿದೆ, ಕೆಂಗುಂಟೆ ಬ್ರಿಡ್ಜ್ ನಿಂತೋಗಿದೆ, BDA complex bridge ನಿಂತೋಗಿದೆ, HMK bridge ನಿಂತೋಗಿದೆ, ಜಾಲಹಳ್ಳಿ ಕ್ರಾಸ್ ನಿಂತೋಗಿದೆ. ನಿಂತೋಗಿರೋ ಕಡೆ ಗಮನ ಹರಿಸ್ರಿ ಅಂದ್ರೆ ಟನಲ್ ಮಾಡ್ತಾರೆ. ಇವ್ರನ್ನ ಮಾಡಕ್ಕೆ ನಿಮ್ ಕೈಯಲ್ಲಿ ಆಗಲ್ಲ. ಇನ್ನು ಇದು ಬೇರೆ ಒಂದು ಬ್ರಾಂಡ್ ಬೆಂಗಳೂರು 1 ಲಕ್ಷ ಕೋಟಿ, ಹೊಟ್ಟೆಗಿಟ್ಟಿಲ್ಲ, ಜುಟ್ಟಿಗೆ ಮಲ್ಗೆವು, ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ, ಇಲ್ಲಿ 1 ಲಕ್ಷ ಕೋಟಿ. ಏನನ್ನ ಬೆಂಗಳೂರು ಬಗ್ಗೆ ಗೊತ್ತಿಲ್ಲ ಇದ್ದಿದ್ರೆ ಇವ್ರು ಹೇಳಿದ್ರು ನಾವು ಕೇಳ್ಬೋದಾಗಿತ್ತು. ನೋಡೋಣ. ಟನಲ್ ವರ್ಕ್ ಮೊನ್ನೆ ಸಭೆಯಲ್ಲಿ ಹೇಳಿದ್ದೀನಿ, ಟನಲ್ ವರ್ಕ್ ಏನಾರು ಆಗ್ಬಿಟ್ರೆ 7 ಅದ್ಭುತಗಳಲ್ಲಿ 8ನೇ ಅದ್ಭುತ. ಸೂರ್ಯ ಚಂದ್ರ ಇರೋರ್ಗೆ ಇದಾಗಲ್ಲ ಅಂತ ನಾನು ಹೇಳಿದ್ದೀನಿ. ನೋಡೋಣ ಏನ್ ಮಾಡ್ತಾರೆ ಪಾಪ, ಮಾಡ್ಲಿ. ಈಗ ರಾಜಕಾಲುವೆಗೆ ಸಂಬಂಧಪಟ್ಟಂತೆ ಕೆಲವು ದಾಖಲೆಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಆ ದಾಖಲೆ ಬಂದಿದ ತಕ್ಷಣ ಗವರ್ನರ್ ಅವರ ಅನುಮತಿ ಕೇಳ್ತೀನಿ ಪ್ರಾಸಿಕ್ಯೂಷನ್ಗೆ. ಇದನ್ನ ಬಿಡೋ ಪ್ರಶ್ನೆನೇ ಇಲ್ಲ. ಟೆಂಡರ್ ಓಪನ್ ಆದ್ರೆ 5ರಿಂದ 10% ಇವತ್ತು ನಿಮ್ಮ ಮಾಧ್ಯಮನೇ ನಾಳೆ ನ್ಯಾಯಾಲಯದಲ್ಲಿ ಸಾಕ್ಷಿ. ಇವತ್ತು ನಿಮ್ಮ ಹತ್ರ ಏನ್ ಮಾತಾಡ್ತಾ ಇದ್ದೀನಿ ಇದು ಸಾಕ್ಷಿಯಾಗಿ ಪರಿಗಣಿಸ್ಬೇಕಾಗತ್ತೆ. ಫೈನಾನ್ಷಿಯಲ್ ಬಿಡ್ ಇನ್ನೂ ಓಪನ್ ಆಗಿಲ್ಲ. ಟೆಕ್ನಿಕಲ್ ಬಿಡ್ ನಾನು ಹೇಳಿದ್ದಾಗಿದೆ. ಅದಕ್ಕೆ ಅದು ಓಪನ್ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ED, CBI, governor, Lokayukta ಎಲ್ಲ ಕಡೆ ಕೊಟ್ಟಿದ್ದೀನಿ. ನೋಡೋಣ. ಬೆಂಗಳೂರು ನಗರದ ದುಡ್ಡು ಆಂಧ್ರ ಗುತ್ತಿಗೆದಾರರು ಹೋಗೋದಕ್ಕೆ ಬಿಡೋ ಪ್ರಶ್ನೆನೇ ಇಲ್ಲ. ನಮ್ಮ ರಾಜ್ಯದ ಗುತ್ತಿಗೆದಾರರು ಇವತ್ತು ಮನೆ ಮಠ ಮಾರ್ಕೊಂಡು ಇವತ್ತು ನಿಲ್ಲಕ್ಕೆ ನೆಲೆ ಇಲ್ಲದೆ ಇರೋಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಆ ಗುತ್ತಿಗೆದಾರರಿಗೆ ರಕ್ಷಣೆ ಕೊಡಬೇಕು. ಇಲ್ಲಿನ ಗುತ್ತಿಗೆದಾರರು ಕಾಮಗಾರಿಗಳು ಮಾಡಬೇಕು. ನಿಮ್ಮ ಹಣದ ವ್ಯಾಮೋಹಕ್ಕೆ ಪರ ರಾಜ್ಯದ ಗುತ್ತಿಗೆದಾರಗಳನ್ನ ತಂದು ಇಲ್ಲಿ ಬೆಳೆಸುವಂತ ಕೆಲಸ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ. ನೋಡ್ರಿ, ನೀವು ಕೇಸ್ ಹಾಕಿದೆ ಅಂತ ನೀವು ಅನ್ಕೊಳ್ತೀರಿ. ಡಿಕೆ ಶಿವಕುಮಾರ್ ನನ್ನ ಬಾಂಧವ್ಯ, ಸ್ನೇಹ ಇವತ್ತಿಂದಲ್ಲ, ಇದು ಗೊತ್ತಿರ್ಲಿ. ನೀವು ಯಾರಾದ್ರೂ ಏನಪ್ಪಾ Munirathna MLA DK Shivakumar ಉಪಮುಖ್ಯಮಂತ್ರಿ, ಅದು ಸುಳ್ಳು.
ನಾವಿಬ್ರು ಬೆಂಗಳೂರು ನಗರದಲ್ಲಿ ಓಡಾಡುವಾಗ ಇದ್ದಂಥ ವಾಹನಗಳು Ambassador, Fiat, Lambretta, Vespa, Bullet, Jawa, ಇಷ್ಟೇ ಬೆಂಗಳೂರು. ಆವತ್ತಿನ ಸ್ನೇಹಿತರುಗಳು ನಾವು, ಇದು ಗೊತ್ತಿರಲಿ, ಇವತ್ತಿನ ಸ್ನೇಹಿತರಲ್ಲ. ನನ್ನ ವಯಸ್ಸು 21, ಡಿಕೆ ಶಿವಕುಮಾರ್ ವಯಸ್ಸು 21ನೇ ವಯಸ್ಸಿನಲ್ಲಿ ನಾವಿಬ್ರು ಸ್ನೇಹಿತರು. ಬಹುಶಃ ಡಿಕೆ ಶಿವಕುಮಾರ್ಗೆ ಬರ್ದಂತ ಆ ಬರಹ ಇದೆಯಲ್ಲ, ಹಣೆ ಬರಹ, ಬಿಲ್ ಗೇಟ್ಸ್ಗೂ ಬರ್ದಿಲ್ಲ, ಬಿಲ್ ಕ್ಲಿಂಟನ್ಗೂ ಬರ್ದಿಲ್ಲ, ಆದಾನಿಗೂ ಬರ್ದಿಲ್ಲ, ಅಂಬಾನಿಗೂ ಬರ್ದಿಲ್ಲ. ನನ್ನ ಕಣ್ಣೆದುರುಗಡೆ ಬೆಳವಣಿಗೆ. ಯಾವುದೋ ಪೂರ್ವ ಜನ್ಮದ ಪುಣ್ಯ, ಒಳ್ಳೇದಾಗ್ಲಿ. ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಯಸೋರು ಸಣ್ಣತನ ಬಿಟ್ಟು ರೇಪ್ ಕೇಸ್ ಹಾಕ್ಸೋದು, ಹನಿ ಟ್ರ್ಯಾಪ್ ಮಾಡೋದು, ಈ ರೀತಿ ಪರರಾಜ್ಯದವ್ರನ್ನ ಕರ್ಕೊಂಬಂದು ಟೆಂಡರ್ಗಳು ಕೊಡೋದು, ಇದನ್ನೆಲ್ಲ ಬದಲಾಯಿಸ್ಕೊಂಡು ಒಂದು ಒಳ್ಳೆಯ ರೀತಿನಲ್ಲಿ ಒಳ್ಳೇದಾಗ್ಲಿ ಅಂತ ಬಯಸೋದ್ರಲ್ಲಿ ನಾನು ಒಬ್ಬ ಇದ್ದೀನಿ. ಯಾಕಂದ್ರೆ ನನ್ನ 21ನೇ ವಯಸ್ಸಿನ ಸ್ನೇಹಿತ.